Welcome back to Kannada teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿ ಒಳಗೆ ನಾವೇನ್ ಮಾಡಿದ್ವಿ, ನಾಮಪದ ಅಂದ್ರೇನು, ನಾಮಪದದ ವಿಧಗಳು, ಸರ್ವನಾಮಗಳು ಇವೆಲ್ಲದ್ರ ಬಗ್ಗೆ ಏನ್ ಮಾಡಿದ್ವಿ, ಅಭ್ಯಾಸವನ್ನ ಮಾಡಿದ್ವಿ. ಇನ್ನು ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯೊಳಗೆ ನಾವೇನ್ ಮಾಡೋಣ, ವಿಭಕ್ತಿ ಪ್ರತ್ಯಯಗಳು ಯಾವ್ದ್ರ ಬಗ್ಗೆ ಅಭ್ಯಾಸ ಮಾಡೋಣ ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳು. ಅಂದ್ರ ವಿಭಕ್ತಿ ಪ್ರತ್ಯಯ ಅಂತಂದ್ರೆ ಏನು ನೋಡ್ರಿ, ನಾಮಪದಗಳನ್ನ ಸೃಷ್ಟಿ ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ಹಂಗಂದ್ರ ನಾಮಪದ ಅಂದ್ರೆ ನಾವು ಅಭ್ಯಾಸವನ್ನ ಮಾಡಿದ್ವಿ. ಹಂಗಂದ್ರ ನಾಮಪದಗಳನ್ನ ಸೃಷ್ಟಿ ಮಾಡುವ ಪ್ರತ್ಯಯಗಳಿಗೆ ನಾವೇನಂತ ಕರಿದ್ವಿ ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳು ಅಂತ ಕರೆದ್ವಿ. ನೋಡ್ರಿ, ನಾಮಪದದ ಮೂಲ ರೂಪವನ್ನ ನಾವೇನಂತ ಕರೆದ್ವಿ, ನಾಮ ಪ್ರಕೃತಿ. ಹಂಗಂದ್ರ ಅದಕ್ಕೆ ವಿಭಕ್ತಿ ಪ್ರತ್ಯಯ ಸೇರಿದ್ರ ನಾಮಪದ ಅಂತ ಕರಿತೀವಿ. ಇಲ್ಲಿ ಉದಾಹರಣೆ ಕೊಟ್ಟ ನಾನು, ನಾಮಪದದ ಮೂಲ ರೂಪವನ್ನ ನಾವೇನಂತ ಕರಿತೀವಿ, ನಾಮ ಪ್ರಕೃತಿ ಅಂತ ಕರಿತೀವಿ. ನೆಕ್ಸ್ಟ್ ಅದಕ್ಕೆ ವಿಭಕ್ತಿ ಪ್ರತ್ಯಯ, ನಾವೊಂದು ಪ್ರತ್ಯಯ ಸೇರ್ತೈತಿ. ನೆಕ್ಸ್ಟ್ ತದನಂತರ ಅದೇನಾಗ್ತೈತಿ ಹಂಗಂದ್ರ ನಾಮಪದ. ಅಂದ್ರ ರಾಮ ಅನ್ನೋದು ನಾಮ ಪ್ರಕೃತಿ, ಅದಕ್ಕ ವಿಭಕ್ತಿ ಪ್ರತ್ಯಯ ಸೇರೈತಿ. ಯಾವ ಪ್ರತ್ಯಯ ಸೇರೈತಿ, ಉ ಎಂಬ ಪ್ರತ್ಯಯ ಸೇರೈತಿ. ಹಂಗಂದ್ರ ನಾಮಪದ ಏನತ್ತಲ್ಲಿ ರಾಮನು. ಅರ್ಥ ಆತತ್ರಿ? ಹಂಗಂದ್ರ ನಾಮಪದಗಳನ್ನ ಸೃಷ್ಟಿ ಮಾಡುವ ಪ್ರತ್ಯಯಗಳಿಗೆ ನಾವೇನಂತ ಕರಿತೀವಿ ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ನೆಕ್ಸ್ಟ್ ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನ ಉಂಟು ಮಾಡುವ ಪ್ರತ್ಯಯಗಳಿಗೆ ನಾವೇನಂತ ಕರಿತೀವಿ, ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ನಾಮ ಪ್ರಕೃತಿಗಳಿಗೆ ನಾಮಪದದ ಮೂಲ ರೂಪವನ್ನ ನಾವೇನಂತ ಕರಿತೀವಿ, ನಾಮ ಪ್ರಕೃತಿ ಅಂತ ಕರಿತೀವಿ. ಹಂಗಂದ್ರ ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನು ಉಂಟು ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ನಾಮಪದ ಮತ್ತು ಕ್ರಿಯಾಪದಗಳ ನಡುವೆ ಸಂಬಂಧವನ್ನು ಕಲ್ಪಿಸುವಂತ ಪದಗಳಿಗೆ ನಾವೇನಂತ ಕರಿತೀವಿ ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ಹಂಗಂದ್ರ ಇಲ್ಲಿ ಉದಾಹರಣೆಗಳನ್ನ ನಾನು ತಿಳಿಸ್ತಾ ಹೋಗ್ತೇನೆ ನೋಡ್ರಿ. ಒಂದಿಷ್ಟು ವಾಕ್ಯಗಳದಾವ, ಅವ್ನ್ ನೋಡ್ತಾ ಹೋರಿ. ರಾಮನು ಕಾಡಿಗೆ ಹೋದನು. ನೋಡ್ರಿ, ರಾಮನು ನಾಮ ಪ್ರಕೃತಿ ಅರ್ಥತ್ರಿ, ಅಲ್ಲೇ ನಾಮಪದ ಐತಿ. ಕಾಡಿಗೆ ಹೋದನು, ಹೋದನು ಅನ್ನೋದು ಕ್ರಿಯಾಪದ. ಹಂಗಂದ್ರ ಅಲ್ಲಿ ರಾಮನು ಕಾಡಿಗೆ ಹೋದನು. ಲಕ್ಷ್ಮಣನು ರಾಮನನ್ನ ನೋಡಲು ಬಂದನು. ಮೊದ್ಲೇ ಉದಾಹರಣೆ ನೋಡ್ರಿ, ರಾಮನು ಕಾಡಿಗೆ ಹೋದನು, ಈ ವಾಕ್ಯ ಪೂರ್ತಿ ಐತಿ. ರಾಮ ಕಾಡಿಗೆ ಹೋದನು, ಅರ್ಥ ಆತೈತ್ರಿ? ರಾಮನು ಕಾಡಿಗೆ ಹೋದನು, ರಾಮ ಕಾಡಿಗೆ ಹೋದ, ಸರಿ ಆಕತ್ರಿ ಇದು? ಇಲ್ಲಲ್ಲ. ಅಂದ್ರ ಲಕ್ಷ್ಮಣನು ರಾಮನನ್ನ ನೋಡಲು ಬಂದನು. ನಾವು ರಾಮನಿಂದ ಕಲಿಯುವುದು ಬಹಳ ಇದೆ. ನಾವು ರಾಮನಿಗೆ ಹಣ್ಣು ಕೊಟ್ಟೆ. ಸೀತೆಗೆ ರಾಮನ ದೆಸೆಯಿಂದ ನೋವಾಯಿತು. ರಾಮನ ಹೆಂಡತಿ ಸೀತೆ. ರಾಮನಲ್ಲಿ ಒಳ್ಳೆಯ ಗುಣವಿದೆ. ನೋಡಿ, ಹಂಗಂದ್ರೆ ಇಲ್ಲಿ ಕೆಲವೊಂದಿಷ್ಟು ನಾವು ಎಷ್ಟು ಏಳು ವಾಕ್ಯಗಳನ್ನ ನೋಡಿದ್ವಿ. ಹಂಗಂದ್ರ ಏಳು ವಾಕ್ಯದಲ್ಲಿ ನಮಗ್ ವಿಭಕ್ತಿ ಪ್ರತ್ಯಯಗಳು ಸೇರಿದ್ರಿಂದ ಆ ವಾಕ್ಯ ಪೂರ್ಣಗೊಂಡತಿ.
ರಾಮನು ಕಾಡಿಗೆ ಹೋದನು ಅರ್ಥಾತ್ರಿ, ರಾಮನು ಕಾಡಿಗೆ ಹೋದನು. ಲಕ್ಷ್ಮಣನು ರಾಮನನ್ನ ನೋಡಲು ಬಂದನು ಅನ್ನು. ನೋಡ್ರಿ, ನಾವು ರಾಮನಿಂದ, ರಾಮನಿಂದ, ಇಂದ, ರಾಮನಿಂದ ಕಲಿಯುವುದು ಬಹಳ ಇದೆ. ನಾವು ರಾಮನಿಗೆ ಹಣ್ಣು ಕೊಟ್ಟೆ. ಈ ರೀತಿ ವಾಕ್ಯಗಳಲ್ಲಿ ನಾಮಪದ ಮತ್ತು ಕ್ರಿಯಾಪದಗಳಿಗೆ ಒಂದು ರೀತಿ ಸಂಬಂಧವನ್ನ ಕಲ್ಪಿಸಿ ಆ ವಾಕ್ಯವನ್ನ ಪರಿಪೂರ್ಣವಾಗಿ ಹೊಂದ್ಬೇಕು ಅಂತಂದ್ರ ಅಲ್ಲಿ ವಿಭಕ್ತಿ ಪ್ರತ್ಯಯಗಳು ಪ್ರತ್ಯಯಗಳು ಏನಾಗ್ತಾವಲ್ಲೇ ಪ್ರಮುಖ ಪಾತ್ರವನ್ನ ವಹಿಸ್ತವು ಅಂತಂದ್ ಹೇಳ್ತೇವೆ. ರಾಮನಲ್ಲಿ ಒಳ್ಳೆಯ ಗುಣವಿದೆ, ರಾಮ ರಾಮನಲ್ಲಿ ಒಳ್ಳೆಯ ಗುಣವಿದೆ. ನೋಡ್ರಿ, ಅಲ್ಲಿ ರಾಮನಲ್ಲಿ, ಅಲ್ಲಿ ಅಂತಂದ್ ಒಂದ್ ಪ್ರತ್ಯಯ ಐತಿ, ಆದ್ರಿಂದ ಆ ವಾಕ್ಯ ಏನಾಗ್ತದಲ್ಲಿ ಪೂರ್ಣಗೊಳ್ತೈತಿ. ರಾಮನಲ್ಲಿ ಒಳ್ಳೆಯ ಗುಣವಿದೆ, ರಾಮನ ಹೆಂಡತಿ ಸೀತೆ. ಈ ರೀತಿ ಪ್ರತ್ಯಯಗಳು ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನು ಉಂಟು ಮಾಡುವ ಪ್ರತ್ಯಯಗಳಿಗೆ ನಾವೇನಂತ ಕರಿತೀವಿ ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ಅರ್ಥ ಆಯ್ತಲ್ರಿ? ನಾಮ ಪ್ರಕೃತಿಗಳ ಮುಂದೆ ಉದಾಹರಣೆಗೆ ರಾಮ, ಲಕ್ಷ್ಮಣ ಅಂತ ತಗೊಂಡವಿಲ್ಲ ನಾವು, ಸೀತೆ, ಇವೆಲ್ಲವುಗಳು ನಾಮ ಪ್ರಕೃತಿಗಳು. ಅವುಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿಕೊಂಡವು, ಅಲ್ಲಿ ಪ್ರತ್ಯಯಗಳು ಸೇರಿಕೊಂಡವ, ಅವುಗಳನ್ನ ನಾವೇನಂತ ಕರಿತೀವಿ? ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ಅರ್ಥ ಆಯ್ತ್ರಿ? ನೆಕ್ಸ್ಟ್ ನೋಡೋಣ ಹಂಗಂದ್ರ ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳ ಪ್ರಕಾರಗಳು. ನೋಡ್ರಿ ಇಲ್ಲಿ ವಿಭಕ್ತಿ ಪ್ರತ್ಯಯಗಳ ಪ್ರಕಾರಗಳು. ವಿಭಕ್ತಿ ಪ್ರತ್ಯಯಗಳು ಎಷ್ಟದವ ಹಂಗಂದ್ರ ಏಳದವು. ಅಂದ್ರೆ ಯಾವ್ಯಾವು? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ನೋಡ್ರಿ, ಮೊದ್ಲೇದಷ್ಟ ನೋಡ್ರಿ, ಮೊದ್ಲೇ ಸಾಲು ಪ್ರಥಮ, ಉದ್ದ ಸಾಲು ಪ್ರಥಮ, ಅರ್ಥ ಆಯ್ತ್ರಿ? ಪ್ರಥಮ ವಿಭಕ್ತಿ ಪ್ರತ್ಯಯಗಳು ಎಷ್ಟದವ ಹಂಗಂದ್ರ ಏಳದವ. ಯಾವ್ಯಾವು? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಇವು ಏಳು ಕನ್ನಡ ವ್ಯಾಕರಣದಲ್ಲಿ ಬರುವಂತ ವಿಭಕ್ತಿ ಪ್ರತ್ಯಯಗಳು. ಹಂಗಂದ್ರ ಇಲ್ಲಿ ನೋಡ್ರಿ, ಅವುಗಳಿಗೆ ಪ್ರತ್ಯಯಗಳು ಯಾವ್ಯಾವ ಬರ್ತಾವ? ಪ್ರತ್ಯಯಗಳು ವಿಭಕ್ತಿ, ಅದಕ್ ಪ್ರತ್ಯಯ ಯಾವುದು? ಪ್ರಥಮ ಉ, ಅರ್ಥ ಆಯ್ತೈತ್ರಿ? ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಈಗೇಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಅರ್ಥ ಆಯ್ತೈತ್ರಿ? ಯಾವ್ಯಾವ ಹಂಗಂದ್ರ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇವು ಸಹಿತ ಬರ್ತವೆ. ಯಾವು? ಕಾರಕಾರ್ಥ ಅಂತಂದ್ ಕರಿತೀವಿ ನಾವು ವಿಭಕ್ತಿ ಪ್ರತ್ಯಯದೊಳಗ. ವಿಭಕ್ತಿ ಮತ್ತ ಪ್ರತ್ಯಯ ಅವುಗಳಲ್ಲಿ ಬರುವಂತದ್ದು ಯಾವ್ದಪ್ಪ ಅಂತಂದ್ರ ಕಾರಕಾರ್ಥಗಳು ಅಂತಂದ್ ಕರಿತೀವಿ. ಪ್ರಥಮ ಕರ್ತಾರ್ಥ, ದ್ವಿತೀಯ ಕರ್ಮಾರ್ಥ, ತೃತೀಯ ಕರಣಾರ್ಥ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಅರ್ಥ ಆಯ್ತ್ರಿ? ವಿಭಕ್ತಿ ಪ್ರತ್ಯಯಗಳು ಎಷ್ಟು? ವಿಭಕ್ತಿ ಪ್ರತ್ಯಯ ಏಳು. ಅವು ಯಾವ್ಯಾವು? ಪ್ರತ್ಯಯಗಳು ಯಾವುವು ಅಂತಂದ್ ಕೇಳಿದ್ರೇನು? ಉ, ಅನ್ನು, ಇಂದ, ಗೆ, ಇಗೆ, ಕೆ, ದೆಸೆಯಿಂದ, ಅಲ್, ಅ, ಅಲ್ಲಿ. ಇವು ಪ್ರತ್ಯಯಗಳು. ಕಾರಕಾರ್ಥಗಳು ಯಾವುವು ಅಂತಂದ್ ಕೇಳಿದ್ರ ಪ್ರಥಮ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಕರ್ತಾರ್ಥ, ದ್ವಿತೀಯದ್ ಯಾವ್ದು? ಕರ್ಮಾರ್ಥ, ತೃತೀಯ ಕರಣಾರ್ಥ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಇವುಗಳನ್ನ ನಾವೇನಂತ ಕರಿತೀವಿ? ಕಾರಕಾರ್ಥಗಳು ಅಂತ ಕರಿತೀವಿ. ಪ್ರತ್ಯಯಗಳು ಯಾವ್ಯಾವು ಅರ್ಥತಲ್ರಿ? ಉ, ಅನ್ನು, ಇಂದ, ಗೆ, ಇಗೆ, ಕೆ, ದೆಸೆಯಿಂದ, ಅ, ಅಲ್ಲಿ, ಇವೆಲ್ಲವುಗಳು ಏನ್ ಹಂಗಂತಂದ್ರ ಪ್ರತ್ಯಯಗಳು. ಹಂಗಂದ್ರ ಉದಾಹರಣೆ ನೋಡ್ರಿ, ವಿಭಕ್ತಿ ಪ್ರತ್ಯಯಗಳು ಸೇರಿದ್ರೆ ಏನಾಗ್ತತಿ? ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವುದು? ಉ, ಸಾವಿತ್ರಿಯು. ಸಾವಿತ್ರಿ ಅನ್ನೋದೇನು ನಾಮ ಪ್ರಕೃತಿ, ಅದಕ್ ನಾನು ವಿಭಕ್ತಿ ಪ್ರತ್ಯಯ ಸೇರ್ಸಕತ್ತಾನೆ, ಉ ಎಂಬ ಪ್ರತ್ಯಯ ಸೇರಿಸಿದೆ. ಅರ್ಥ ಆತತ್ರಿ? ಪ್ರಥಮ ಅದಕ್ಕ ನಾನು ಏನ್ ತಗೊಂಡನಿ ಇಲ್ಲಿ? ಪ್ರತ್ಯಯ ತೆಗೆದುಕೊಂಡನಿ. ಸಾವಿತ್ರಿ ಅನ್ನೋದು ನಾಮ ಪ್ರಕೃತಿ, ಅದಕ್ಕೆ ವಿಭಕ್ತಿ ಪ್ರತ್ಯಯ ಸೇರಿಸಿದಾನೆ. ಯಾವ್ದು ಹಂಗಂದ್ರ ಉ ಎಂಬ ವಿಭಕ್ತಿ ಪ್ರತ್ಯಯ ಸೇರಿಸಿದಾನೆ. ಹಂಗಂದ್ರ ಅದೇನತ್ತು? ಸಾವಿತ್ರಿಯು. ದ್ವಿತೀಯ ಅನ್ನು, ದ್ವಿತೀಯ ಅನ್ನು ಸಾವಿತ್ರಿಯನ್ನು, ತೃತೀಯ ಇಂದ ಸಾವಿತ್ರಿಯಿಂದ, ಚತುರ್ಥಿ ಈ ಗೆ ಕೆ ಇವು ಮೂರು ಒಂದ ಪ್ರತ್ಯಯ. ಯಾವುದು? ಚತುರ್ಥಿ ಇವು ಮೂರು ಪ್ರತ್ಯಯಗಳು ಬರ್ತಾವ. ಗೆ ಬಂದ್ರುನು ಚತುರ್ಥಿದ, ಇಗೆ ಬಂದ್ರುನು ಚತುರ್ಥಿದ, ಕೆ ಬಂದ್ರುನು ಯಾವುದು? ಚತುರ್ಥಿ ಪ್ರತ್ಯಯನ. ಚತುರ್ಥಿ ಸಾವಿತ್ರಿಗೆ, ಅರ್ಥಾತ್ರಿ? ಪಂಚಮಿ ಸಾವಿತ್ರಿಯ ದೆಸೆಯಿಂದ, ಅರ್ಥಾತ್ರಿ? ಷಷ್ಠಿ ಅ ಐತಿ ಸಾವಿತ್ರಿಯ, ಸಪ್ತಮಿ ಅದ್ ಸಪ್ತಮಿ ಅಲ್ಲಿ ಸಾವಿತ್ರಿಯಲ್ಲಿ, ಅರ್ಥ ಆತತ್ರಿ? ಇವಿಷ್ಟು ಪ್ರತ್ಯಯಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ನೆಕ್ಸ್ಟ್ ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳನ್ನ ನಾನು ಏನ್ ಮಾಡ್ತೇನೆ ಇಲ್ಲಿ ಪರಿಚಯ ಮಾಡ್ಕೊಡ್ತೇನೆ ನೋಡ್ರಿ. ಪೂರ್ತಿ ವಿಡಿಯೋ ನೋಡಿದ್ರೆ ಅಷ್ಟೇ ಏನಾಗ್ತತಿ, ಅರ್ಥ ಆಗ್ತತಿ. ಯಾರು ತಪ್ಪದೆ ಏನ್ ಮಾಡ್ರಿ ಅಂತಂದ್ರ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ. ಇನ್ನೂ ನಮ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ. ಹಂಗಂದ್ರ ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳು, ಹೊಸಗನ್ನಡ ವಿಭಕ್ತಿ ಪ್ರತ್ಯಯನ್ನು ಕೇಳ್ತಾರ, ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳನ್ನು ಕೇಳ್ತಾರ ಎಕ್ಸಾಮ್ ಒಳಗ. ಅದಕ್ಕ ನಾನು ಏನ್ ಮಾಡ್ತಿದ್ದೇನೆ ಇಲ್ಲಿ ಹಳೆಗನ್ನಡ ಪ್ರತ್ಯಯಗಳನ್ನು ಸಹಿತ ಏನ್ ಮಾಡ್ತಿದ್ದೇನೆ, ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೇನೆ. ಪ್ರಥಮ ಮ, ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಇಂದಂ, ಇಂದೆ, ಇವು ಮೂರು ಯಾವುದು ತೃತೀಯದ ಪ್ರತ್ಯಯಗಳ. ಚತುರ್ಥಿ ಗೆ, ಕೆ, ಕೆ, ಪಂಚಮಿ ಅತ್ತಣಿಂ, ಅತ್ತಣಿಂದಿಂ, ಅತ್ತಣಿಂದ, ಗೊತ್ತಾತತ್ರಿ? ಅತ್ತಣಿಂ, ಅತ್ತಣಿಂದಂ, ಅತ್ತಣಿಂದೆ, ಇವೆಲ್ಲವೂ ಸಹಿತ ಏನ್ ಹಂಗಂದ್ರ ಪಂಚಮಿ ವಿಭಕ್ತಿ ಪ್ರತ್ಯಯಗಳೇ. ಷಷ್ಠಿ ಅ, ಸಪ್ತಮಿ ಓಳ್. ಅರ್ಥ ಆಯ್ತ್ರಿ? ಯಾವ್ಯಾವು? ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಇಂದಂ, ಇಂದೆ, ಚತುರ್ಥಿ ಗೆ, ಕೆ, ಕೆ, ಪಂಚಮಿ ಅತ್ತಣಿಂ, ಅತ್ತಣಿಂದಂ, ಅತ್ತಣಿಂದೆ, ಷಷ್ಠಿ ಅ, ಸಪ್ತಮಿ ಓಳ್. ಇವೆಲ್ಲವೂ ಸಹಿತ ಏನಂಗಂದ್ರ ಹಳೆಗನ್ನಡ ಪ್ರತ್ಯಯ. ಅವುಗಳಿಗೆ ನಾನು ಮತ್ತೇನ್ ಮಾಡ್ತೇನೆ ಉದಾಹರಣೆಗಳು, ಯಾವ ರೀತಿ ಹೊಸಗನ್ನಡಕ್ಕೆ ಉದಾಹರಣೆ ತರಿಸಿದ್ನಲ್ಲ ಅದೇ ರೀತಿಯಾಗಿ ಹಳೆಗನ್ನಡಕ್ಕೂ ಸಹಿತ ಉದಾಹರಣೆಗಳನ್ನ ಕೊಡ್ತಾ ಹೋಗಿದ್ದೇನೆ. ಅರ್ಥ ಆಯ್ತ್ರಿ? ವಿಭಕ್ತಿ ಪ್ರತ್ಯಯ ಅಂದ್ರೇನು, ಹಂಗಂದ್ರೇನು, ವಿಭಕ್ತಿ ಪ್ರತ್ಯಯ ಅಂತಂದ್ರೇನು?
ಅಂತಂದ್ರ ಅಂದ್ರ ನಾಮಪದಗಳಿಗೆ ಅಂತಂದ್ರೆ ನಾಮ ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿ ಬೇರೆ ಬೇರೆ ಅರ್ಥಗಳಲ್ಲಿ ಪ್ರತ್ಯಯಗಳು ಸೇರಿ ಆಗುವಂತ ಪದಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳು ಅಂತಂದ್ ಕರಿತೀವಿ. ಯಾವ್ಯಾವ ಹಂಗಂದ್ರ ವಿಭಕ್ತಿ ಪ್ರತ್ಯಯಗಳು ಯಾವ್ಯಾವು? ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಹೊಸಗನ್ನಡ ವಿಭಕ್ತಿ ಪ್ರತ್ಯಯ. ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಯಾವುವು? ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಇಂದಂ, ಇಂದೆ, ಚತುರ್ಥಿ ಗೆ ಕೆ ಕೆ, ಪಂಚಮಿ ಅತ್ತಣಿಂದಂ, ಅತ್ತಣಿನ್ ಅತ್ತಣಿಂ, ಅತ್ತಣಿಂದಂ, ಅತ್ತಣಿಂದೆ, ಷಷ್ಠಿ ಅ, ಸಪ್ತಮಿ ಓಳ್. ಇವೆಲ್ಲವೂ ಸಹಿತ ಏನಂಗಂದ್ರ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳು. ಇವಿಷ್ಟು ಇವತ್ತಿನ ತರಗತಿಯೊಳಗೆ ನಾವೇನ್ ಮಾಡಿದ್ವಿ, ವಿಭಕ್ತಿ ಪ್ರತ್ಯಯ ಅಂದ್ರೇನು, ವಿಭಕ್ತಿ ಪ್ರತ್ಯಯದ ಪ್ರಕಾರಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಅಭ್ಯಾಸ ಮಾಡಿದ್ವಿ. ನೆಕ್ಸ್ಟ್ ತರಗತಿಯೊಳಗ ಉಳಿದಂತ ವಿಭಕ್ತಿ ಪ್ರತ್ಯಯಗಳಿಗೆ ಯಾವ ರೀತಿ ಎಕ್ಸಾಮ್ನೊಳಗ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋದನ್ನ ನೆಕ್ಸ್ಟ್ ಕ್ಲಾಸ್ ಒಳಗ ನಾನು ಏನ್ ಮಾಡ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ ಅಂತಂದು ಇವತ್ತಿನ ತರಗತಿಯನ್ನ ನಾನೇನ್ ಮಾಡ್ತಾ ಇದ್ದೀನಿ, ಇಲ್ಲಿ ಮುಗಿಸ್ತಾ ಇದ್ದೀನಿ.